ನಾಡ ದೇವತೆ ಚಾಮುಂಡೇಶ್ವರಿಗೆ ಅಪಮಾನ ಮಾಡಿದ Rakshak Bullet. ಥೂ, ಯಾವ ಇವೆಲ್ಲ ಸ್ವಲ್ಪ ಹೆಸರು ಬಂದಿದೆ ಅಂತ ತಲೆನೇ ನೆಟ್ಟಗೆ ನಿಲ್ಲೋದಿಲ್ಲ. ಇವತ್ತಾನೇ ರಜತ್ ಮತ್ತು ವಿನಯ್ಗೆ ಪೊಲೀಸರು ಪರಪ್ಪನ ಅಗ್ರಹಾರ ಜೈಲಿಗೆ ಬಿಟ್ಟು ಬಂದಿದ್ದಾರೆ. ಇವಾಗ ರಕ್ಷಕ್ ಸರದಿನ? ಯಾಕೆ ಗುರು ಅಂಥದ್ದು ಏನ್ ಮಾಡಿದ ಅಂತ ಕೇಳ್ತೀರಾ? ಆ ಸ್ಟೋರಿನ ತೋರಿಸ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗಷ್ಟೇ ಜೈಲು ಪಾಲಾಗಿರುವ ರಜತ್ ಮತ್ತು ವಿನಯ್ ಪ್ರಕರಣ ಬೆನ್ನಲ್ಲೇ ಇದೀಗ ರಕ್ಷಕ್ ಬುಲೆಟ್ಗೂ ಕಾನೂನು ಸಂಕಷ್ಟ ಎದುರಾಗುವ ಸಾಧ್ಯತೆ ಇದೆ. ಏಕೆಂದ್ರೆ ಇವನ ವಿರುದ್ಧ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಿಗೆ ಹಿಂದೂ ಸಂಘಟನೆಗಳು ದೂರು ದಾಖಲು ಮಾಡಲು ಮುಂದಾಗಿದೆ. ಹೀಗೇನಾದ್ರೂ ಆದ್ರೆ Rakshak Bullet ಕಾನೂನಿನ ಸುಳಿಯಲ್ಲಿ ಸಿಗುವ ಸಾಧ್ಯತೆ ಇದೆ. ಅಷ್ಟಕ್ಕೂ ಬುಲೆಟ್ ರಕ್ಷಕ್ ಏನ್ ಎಡವಟ್ಟು ಮಾಡಿದ ಅಂದ್ರೆ, ಶೋ ಒಂದರಲ್ಲಿ ಭಾಗಿಯಾಗಿದ್ದ ವೇಳೆ ನಾಡದೇವಿ ಚಾಮುಂಡೇಶ್ವರಿ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವ ಆರೋಪ ಎದುರಾಗಿದೆ. ಭರ್ಜರಿ ಬ್ಯಾಚುಲರ್ಸ್ ರಿಯಾಲಿಟಿ ಶೋನಲ್ಲಿ ತನ್ನ ಪಾರ್ಟ್ನರ್ನ ಹೊಗಳಲು ಹೋಗಿ ಇರ್ಲಾರ್ದವರು ಇರುವೆ ಬಿಟ್ಕೊಂಡಂಗೆ ಮಾಡ್ಕೊಂಡಿದ್ದಾನೆ ರಕ್ಷಕ್. ತನ್ನ ಪಾರ್ಟ್ನರ್ನ ಇಂಪ್ರೆಸ್ ಮಾಡಲು ಹೋಗಿ ನಾಡದೇವಿಗೆ ಅಪಮಾನ ಮಾಡಿದ್ದಾನೆ. ಇದೇ ಕಾರಣಕ್ಕೆ ರಕ್ಷಕ್ ವಿರುದ್ಧ ಹಿಂದೂ ಸಂಘಟನೆಗಳು ಗರಂ ಆಗಿವೆ. ಅಷ್ಟಕ್ಕೂ ಆಗಿದ್ದೇನೆಂದ್ರೆ, ಭರ್ಜರಿ ಬ್ಯಾಚುಲರ್ಸ್ ರಿಯಾಲಿಟಿ ಶೋನಲ್ಲಿ ದರ್ಶನ್ ಹಾಗೂ ರಚಿತಾ ರಾಮ್ ಅಭಿನಯದ ಬುಲ್ಬುಲ್ ಸಿನಿಮಾದ ದೃಶ್ಯವನ್ನ ಕಾಪಿ ಮಾಡಲು ಹೋಗಿದ್ದಾನೆ ರಕ್ಷಕ್. ತನ್ನ ಪಾರ್ಟ್ನರ್ ಆದ ರಮೋಳನನ್ನ ನಾಡದೇವಿ ಚಾಮುಂಡೇಶ್ವರಿಗೆ ಹೋಲಿಕೆ ಮಾಡಿದ್ದಾನೆ. ನಿಮ್ಮನ್ನ ನೋಡಿದ್ರೆ ತಾಯಿ ಚಾಮುಂಡೇಶ್ವರಿ ಬೆಟ್ಟದಿಂದ ಇಳಿದು ಬಂದು ಸೀರೆ ಒಡವೆ ಬಿಚ್ಚಿಟ್ಟು ಪ್ಯಾಂಟು ಶರ್ಟ್ ಹಾಕೊಂಡು ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಟ್ರಿಪ್ ಹೊಡಿತಿದ್ದಾಳೆ ಅನ್ಸುತ್ತೆ ಎಂದು ಡೈಲಾಗ್ ಹೊಡೆದಿದ್ದಾನೆ. ಈ ಡೈಲಾಗ್ ಇದೀಗ ಭಾರೀ ವಿವಾದಕ್ಕೆ ಕಾರಣವಾಗಿದೆ. ಈ ಮಾತುಗಳಿಂದ ಹಿಂದೂಗಳ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗಿದೆ ಎನ್ನುವ ಆರೋಪ ಕೇಳಿಬಂದಿದೆ. ರಕ್ಷಕ್ ಮಾತ್ರವಲ್ಲದೆ ಈ ಶೋ ಆಯೋಜಿಸಿರುವವರ ವಿರುದ್ಧವೂ ಕ್ರಮಕ್ಕೆ ಹಿಂದೂ ಸಂಘಟನೆಗಳು ಇದೀಗ ಮುಂದಾಗಿವೆ. ಸ್ನೇಹಿತರೆ, ನಿಮ್ಮ ಅನಿಸಿಕೆಯನ್ನು ಈ ಡೈಲಾಗ್ ಕುರಿತಂತೆ ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.